ಎಮರ್ಜೆನ್ಸಿ ಇದ್ರೆ
ಇಲ್ಲ, ಎಮರ್ಜೆನ್ಸಿ ಆಗಿ ಏನ್ ಮಾಡ್ತೀರಮ್ಮ ನೀವು? ಯಾವ ರೀತಿಯಿಂದ ಬಂದಿದ್ದೀರ? ಕೊರಟಗೆರೆಯಿಂದ ತುಮಕೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ ಆಗ್ಲಿ, ಪಾವಗಡದಿಂದ ಆಗ್ಲಿ, ಅದನ್ನ ಇಲ್ಲಿ ಇಮಿಡಿಯೇಟ್ ಏನಾದ್ರು ಪೇಷಂಟ್ ಆದ್ರೆ ನೀವು ಶಿಫ್ಟಿಂಗ್ ಮಾಡೋದ್ರಲ್ಲಿ ಒಂದು 10 ಮಿನಿಟ್ಸ್ ಲೇಟ್ ಆಗಲ್ವಮ್ಮ?
ಇದು ಒಂದು ಸ್ಕ್ಯಾಂಡಲ್ ಅಂತ ಬಂತಲ್ಲ ರಿಪೋರ್ಟು.
ಹೌದು ಸರ್. ಸರ್, ಕ್ರಿಟಿಕಲ್ ಇತ್ತು ಅಂದ್ರೆ ತಗೊಂಡೋಗ್ತಾರೆ ಸರ್. ವೈಟಿದ್ರು ಸ್ಟೇಬಲ್ ಇತ್ತು ಅಂದ್ರೆ ಮಾತ್ರ ಸರ್.
ಮಧುಗಿರಿಯಿಂದ ಬಂದವರು ಇಮಿಡಿಯೇಟ್ ತಗೊಂಡು ಹೋಗ್ಬೇಕಾದ್ರೆ ನೀವು ಪೇಷಂಟ್ ಯಾಕೆ ನೀವು ಇದು ಮಾಡ್ಬಾರ್ದು? Don't ಇದನ್ನೆಲ್ಲ ನೀವು ಯಾಕೆ ಇದು ನಿಮ್ಗೆ ಹೇಳಿದ್ದಾರೆ ನೋಡಿ.
3HO number.
ಈ ಆಂಬುಲೆನ್ಸ್ ಎಲ್ಲಿಂದ ಬಂದಿದೆ? ಕೊರಟಗೆರೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮಗೆ?
ಸದ್ಯಕ್ಕೆ.
Case double
Patient Madhugiri Madhugiri general hospital ಹೋಗಿ ಚೆಕ್ ಮಾಡಿ ನೀವು ನೋಡಿ ಇದನ್ನ ಮಾಡಿ ಇಷ್ಟಿದೆ.
ಹೌದು
ನಾವು ಯಾರಿಗೆ THOನ
ಸರ್, ಗಿರೀಶ್ ಸರ್ ಮಾತಾಡೋದು ಸರ್, ನಮ್ಮ ಮ್ಯಾನೇಜ್ ಬಂದು ನೋಡ್ಕೊಳೋದು ಸರ್.
ಗಿರೀಶ್ ಯಾರು?
ಗಿರೀಶ್ ಮತ್ತೆ ಶಿಫ್ಟ್
ಶಿಫ್ಟ್ ಮಾಡೋಣ
ಅದು ಮಾಡಿ, ಅದನ್ನ ಅದು ಇದಕ್ಕೆ ಅವಾಯ್ಡ್ ಆಗಬಾರ್ದು ಮಾಡಿ, ಮಾಡ್ಕೊಳ್ಳಿ, ಅದು ಮಾಡಿ, ಅದು ಮಾಡಿ.
ಶಿಫ್ಟ್ ಹೋಗೋದ ಶಿಫ್ಟ್ ಮಾಡ್ಕೊಳ್ಳೋಣ ಸರ್. ಓಕೆ
ಸರ್ ಆಕ್ಚುಲಿ ನಮಗೆ
DHO ನಮ್ಮ ಮೊಬೈಲಲ್ಲಿ ಸಾಹೇಬ್ರದ್ದು.
ಮಾಲ್ತೇಶ್ ಅವ್ರ, ಅವ್ರು ಯಾರ ಮ್ಯಾನೇಜರ್ ನಂಬರ್
ಇಲ್ಲ ಸರ್, ರೆಫರ್ ಕಾರ್ಡ್ ಇದೆ ನೋಡಿ ಸರ್, ಮಧುಗಿರಿ ತಾಲೂಕು
ಮಧುಗಿರಿಯಿಂದ ರೆಫರ್ ಮಾಡಿದ್ದಾರೆ.
ಆನ್ ಆಗಲ್ಲ, ಆನ್ ಆಗಲ್ಲ. ವಿಡಿಯೋ
ಇವರು RT ಇನ್ನೊಂದು ಪ್ಲಸ್ ಇವರು.
ಅಲ್ಲ, ಇದು ಎಂತ ಅಮಾನವೀಯ ಇದು.
ಸರ್, ಹತ್ಕೊಂಬಿಡಿ ಹತ್ಕೊಂಬಿಡಿ ಅದಕ್ಕೆ.
ಶಿಫ್ಟ್ ಮಾಡೋದು ಇದು ಎಂತ ಇದು ಅಮಾನವೀಯ?
ಯಾರು ಮ್ಯಾನೇಜರ್ ನಂಬರ್?
ಎಲ್ಲಿ ಸರ್ ಲೇಟ್ ಆಗಿದ್ದು?
THO phone ಕೊರಟಗೆರೆ ಮಧುಗಿರಿ.
ಇವರು ಕೊಡ್ತಾರೆ ಸರ್. ಎಲ್ಲ ಆಗಿರೋ ಇವ್ರು ಶಿಫ್ಟ್ ಮಾಡಂಗಿಲ್ಲ ಹಂಗೆ.
ಬೇರೆ ಗಾಡಿ ಶಿಫ್ಟ್ ಮಾಡ್ತಾರೆ ಯಾಕೆ?
ಹಾಂ,
ಯಾವ ನಂಬರ್ ಬೇಕಾದ್ರೂ ಕೊಡ್ತೀನಿ ನಾನು.
ಅದು ದೊಡ್ಡ ಸ್ಕ್ಯಾಂಡಲ್ ಇದೆಲ್ಲ.
ನಮ್ಮ ಸರಿ, ಅದು ನಾವು
ನೋಡಿ ಅಮ್ಮ, ನಿಮ್ಮ ಕನ್ಸರ್ನ್ THO number ನಾನು ಮಾತಾಡ್ತೀನಿ
ಬೇರೆ ಗಾಡಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಗಾಡಿನ.
ಕೊಡಿ.
ಮಾಡಂಗಿಲ್ಲ ಹಂಗೆ.
ಏನು ಆಟ ಆಡ್ತಾರಂತ ಇವರೆಲ್ಲ ಅಧಿಕಾರಿಗಳು.
ಇದು ದೊಡ್ಡ ಸ್ಕ್ಯಾಂಡಲ್ ಇದು. ಕಮಿಷನ್ ದಂಧೆ.
ನೀವು ಪ್ರೆಸ್ನವರಾ
ಮನುಷ್ಯತ್ವ ಬೇಡದ ಅವನ
ಹ್ಯೂಮನ್ ರೈಟ್ಸ್ ಅವರು,
ಸರ್?
ಮಾನವೀಯತೆ.
Human rights
human ರೈಟ್ಸ್ನವರಾ?
ನನ್ನ ಫೋನಲ್ಲಿ ಮಾಡಿ,
ಬೇರೆ ಇದಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ ಮಾಡ.
ಸರ್. ಇದು ನಾರ್ಮಲ್ ಕೇಸು, ಎಮರ್ಜೆನ್ಸಿನೂ ಹಿಂಗೆ ಮಾಡ್ತಾರೆ. ಸೀರಿಯಸ್ ಇರೋನು ಶಿಫ್ಟಿಂಗ್ ಮಾಡ್ತಾರೆ, ಅಷ್ಟ್ರಲ್ಲಿ ಪ್ರಾಣ ಹೋಗ್ಬಿಡುತ್ತೆ ಅವ್ರದ್ದು.
ಶಿಫ್ಟಿಂಗ್ ಈಗ 10 ನಿಮಿಷ ಆಗುತ್ತೆ. ಪೇಷಂಟ್ ಹೆಚ್ಚು ಕಡಿಮೆ ಆದ್ರೆ
ಹ್ಞೂ, ಹೌದು ಹೌದು ಹೌದು, ಮಾಡಬಾರ್ದು ಹಿಂಗೆ. ಯಾಕೆ ಹಿಂಗೆ ಮಾಡ್ತಾರೆ ಗೊತ್ತಾಗಲಿಲ್ಲ ಇವರು.
ಪೇಷಂಟ್ ಹೊರಟೋಗ್ಲಿ.
ಲಿಮಿಟೇಷನ್ ಅಂತ ಅವ್ರದ್ದು.
ಹಾಂ, ಲಿಮಿಟೇಷನ್ ಇದ್ರೆ ಏನು?
ಏ ಬಾಡಿ ಶಿಫ್ಟ್ ಮಾಡ್ತವ್ರೆ
ಫೋನ್ ಎಲ್ಲೂ ಇಲ್ಲ.
ಸರ್. ಕೊರಟಗೆರೆ.
ಅದನ್ನ ತೊಗೊಳ್ಳಿ,
ವಾಂತಿ ಏನೆಲ್ಲ ಬರಂಗ.
ಏನು ಪ್ರಾಬ್ಲಮ್?
ಆಂಬುಲೆನ್ಸು ಒಂದು ಆಂಬುಲೆನ್ಸ್ ಶಿಫ್ಟ್ ಮಾಡ್ತಾರೆ, ಒಂದು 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 ಒಂದಾದ ಮೂರು ಮಾಡಿದ್ದಾರೆ.
ಶಿಫ್ಟ್ ಮಾಡ್ತಾರಲ್ಲ ಸಿರಾ ಟು ತುಮಕೂರು ಮೂರು ಮಾಡಿರಂತೆ, ಅದಕ್ಕೆ ತೊಂದರೆ.
ಆಂಬುಲೆನ್ಸ್ ಸಿರಾದು ಬಿಡಿ.
ಸಿರಾದು ಹಾಂ, ಆಂಬುಲೆನ್ಸ್ ಲೇಟಾಗಿ ತಿರ್ಗಿ ಅವರೇ ಹೊಲಿಗೆ ಹಾಕಿ ಮೂರು ಆಂಬುಲೆನ್ಸ್ ಶಿಫ್ಟ್ ಮಾಡಿ ಕಳ್ಸಿರೋದ್ರಿಂದ ಯಾಕೆ ಒಂದೇ ಆಂಬುಲೆನ್ಸ್ ನೀವು ಕಳಿಸ್ತಿಲ್ಲ ಅಂತ ಹೇಳಿ ಮಗುಗೆ.
ಅದೇ ಇದು ಆಂಬ್ಯುಲೆನ್ಸ್ ಲೇಟ್ ಆಗಿತ್ತು ಅಂತ.
ಇಲ್ಲಿ ಇದು ಮಾಡಿದರು. ಅವ್ರು ಆಂಬುಲೆನ್ಸ್ನವ್ರು ನೋಡಿದರೆ ಹಂಗೆ ಥರ ಮಾಡಿದರು. ಹೆಚ್ಚು ಕಡಿಮೆ ನಮ್ಮದು 6 ಜನದ ಜೀವ ಹೋಗ್ಬಿಟ್ಟಿದ್ರೆ ನಾವೇನು ಮಾಡಬೇಕಾಗಿತ್ತು? ಎಲ್ಲರೂ ನಾವು ಬಿಸಿ, ನಮಗೆ ಎಲ್ಲ ಲೇಟ್ ಆಗಿಬಿಟ್ಟೈತೆ.
ಅದೇನೋ ಇಲ್ಲಿ ಓಪನ್ ಆಗಿತ್ತು ಅಂತ ಹೇಳಿದ್ರು.
ನಿನ್ನೆ ಅದು ಸಿಸ್ಟರ್ ಇದು ಮಾಡಿರೋದು, ಇಲ್ಲಿ ಮಾಡಿರೋದಕ್ಕೆ ವಾಸಿ ಆಗಿರೋದು, ನಾವು ಇಲ್ಲಿ ಬಂದಮೇಲೆ ವಾಸಿ ಆಗಿರೋದು.
ಅದೇ ಹೊಲಿಗೆ ಹಾಕ್ಸಿ ಮತ್ತೆ.
ನೀವೆಲ್ಲ ನೋಡಿರೋದಕ್ಕೆ ಹೆಂಗೆ ಮಾಡಬೇಕು? ನಾನು ಏನು ಮಾಡೋಕ್ಕಾಗ್ಬಿಡ್ತೈತಮ್ಮ, ನಮ್ಮ ಮೇಲೇ ಇದು ಮಾಡ್ತಾ ಇದಾರೆ ಅವರು. ಆ ಥರ ಆ ಕಡೆ ಎಲ್ಲರೂ ಅಲ್ಲಿ ಸಿರಾದಾಗೆ ಜನ ಎಲ್ಲ ತುಂಬಿಕೊಂಡು ಅವ್ರಿಗೆ ಬೈದರು, ಈಗ ತಾನೇ ಅವ್ರಿಗೆ ನಾವು ಕಳಿಸಿರೋದು, ನೀವು ಹಂಗೆ ಮಾಡ್ಕೊಂಡು ಬಂದಿದ್ಬಿಟ್ಟಾರಲ್ಲ, ಮಗಿ ಎಳೆ ಮಗು ಮೊದಲು ಕೈಲೇ ಅಂತ ಕಳಿಸಿರೋದು. ಈ ಸಾಕು. ಅಲ್ಲೇದು ಸಿರಾದವ್ರನ್ನ ಮಸ್ತಾಗಿ ಇದು ಮಾಡಿಬಿಟ್ರು ಸಾರ್. ಅಲ್ಲ, ಈಗ ತಾನೇ ನಾವು ಬಿಟ್ಟಿಯಲ್ವ ನೀನು ಅಂತ.
ನಾಲ್ಕು ಜಾಗರೂಕತೆಯಿಂದ ಹೊಡೆದಂತ ಎಲ್ಲ ಹೋಗಿ ಬಂದಂತ ಹಂದಿ ಏನೋ ಬಂದಂತ ಮುಂದ್ಗಡೆ
ಹಾಂ, ಅಂದಿದ್ದು ಜೀವ ನೀವು ಉಳ್ಸಕ್ ಅಂದಿ
ಅಲ್ಲೇ ಜನ
ಯಾರು ನೋಡ್ಕೊಂಡಿಲ್ಲ
ಹ್ಮ್. ಎಲ್ಲಿ?
ಸಿರಾದಾಗೆ.
ಹ್ಮ್.
ಇಲ್ಲಿ ಮಕ್ಕಳ ಡಾಕ್ಟ್ರು ಅವರು ಏನು ಮಾಡಿಲ್ಲ. ಡಾಕ್ಟ್ರು ಹಿಂಗೆ ಬರ್ದು ಎಲ್ಲ ಕೊಟ್ಟಿದ್ರು ನಮಗೆ. ನಾವು ಬರುವಾಗ ಅವರು ಆಂಬುಲೆನ್ಸ್
ಅದೇ ಹೇಳೋದು, ಎರಡು ಆಂಬ್ಯುಲೆನ್ಸ್ ಶಿಫ್ಟ್ ಮಾಡ್ಬೇಕಾರೆ.
ಮೂರು ಮೂರು ಸಿರಾದು ಸೇರಿಸಿ ಮೂರು ಆಂಬುಲೆನ್ಸ್ ಚೇಂಜ್ ಮಾಡಿ.
ಮೂರು ಆಂಬುಲೆನ್ಸ್ನಾಗೆ ಸರಿಯಾಗಿ ಇದು ಮಾಡಿಲ್ಲ. ತಿರ್ಗಾ ಈ ಸೂಜಿ ಐತಲ್ಲ, ಮಗಿಗೆ ಮುರ್ಕೊಂಡು ಹೋಗಿತ್ತು.
ಸೂಜಿನೇ ಮುರ್ಕೊಂಡು ಹೋಗಿತ್ತು.
ಮಗಿಗೆ ರಕ್ತ ತುಂಬ ಹೋಗ್ಬಿಟ್ಟಿತ್ತು. ಮೊದಲೇ ಅದು ಏನೋ
ಮಾಡೋದು ನೀವು ಮಾಡಿ ಇಲ್ಲ.
ಯಾರು ನೋಡ್ಕೊಂಡಿಲ್ಲ
ಹ್ಮ್. ಎಲ್ಲಿ?
ಸಿರಾದಾಗೆ.
ಹ್ಮ್.
ಇಲ್ಲಿ ಮಕ್ಕಳ ಡಾಕ್ಟ್ರು ಅವರು ಏನು ಮಾಡಿಲ್ಲ. ಡಾಕ್ಟ್ರು ಹಿಂಗೆ ಬರ್ದು ಎಲ್ಲ ಕೊಟ್ಟಿದ್ರು ನಮಗೆ. ನಾವು ಬರುವಾಗ ಅವರು ಆಂಬುಲೆನ್ಸ್
ಅದೇ ಹೇಳೋದು, ಎರಡು ಆಂಬ್ಯುಲೆನ್ಸ್ ಶಿಫ್ಟ್ ಮಾಡ್ಬೇಕಾರೆ.
ಮೂರು ಮೂರು ಸಿರಾದು ಸೇರಿಸಿ ಮೂರು ಆಂಬುಲೆನ್ಸ್ ಚೇಂಜ್ ಮಾಡಿ.
ಮೂರು ಆಂಬುಲೆನ್ಸ್ನಾಗೆ ಸರಿಯಾಗಿ ಇದು ಮಾಡಿಲ್ಲ. ತಿರ್ಗಾ ಈ ಸೂಜಿ ಐತಲ್ಲ, ಮಗಿಗೆ ಮುರ್ಕೊಂಡು ಹೋಗಿತ್ತು.
ಸೂಜಿನೇ ಮುರ್ಕೊಂಡು ಹೋಗಿತ್ತು.
ಮಗಿಗೆ ರಕ್ತ ತುಂಬ ಹೋಗ್ಬಿಟ್ಟಿತ್ತು. ಮೊದಲೇ ಅದು ಏನೋ ಪ್ಲೇಟ್ಲೆಟ್ಸ್ ಕಡಿಮೆ ಐತೆ ಅಂತ ನಮಗೆ ಕಲಿಸಿದ್ರು. ಅವ್ರೇನು ಮಾಡಿದ್ದಾರೆ ಅಂದರೆ, ಮೂರಿದ್ರಾಗ ಒಂದೂರಾಗ ಯಾರು ಇರಲ್ಲ ಹೆಣ್ಮಕ್ಳು ಅಂತ ಆಸ್ಪತ್ರೆಗೆ ಬರ್ತೀವಿ, ಅವ್ರು ಈ ಥರ ಮಾಡಿಬಿಟ್ರೆ ನಾವು ಎಲ್ಗೋಗ್ಬೇಕು?
ದುಡ್ಡಿರೋರು ಪ್ರೈವೇಟ್ ಆಸ್ಪತ್ರೆಗೆ ಅತ್ತ ಇತ್ತ ಹೋಗ್ತೀರಾ ಮೇಡಮ್, ನಾವು ಎಲ್ಲಿಗೆ ಹೋಗ್ಬೇಕು?
ಅವ್ರು ನೋಡ್ಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ.
ಹಾಂ, ಹ್ಞೂ, ನಮ್ಮ ತಂಗಿ, ನಾವು ಇಬ್ಬರು, ನಮ್ಮ ಮಗಳು, ನಾನು ಮೂವರು ಹೋಗ್ತಿದ್ವಿ.
ಅವರು ನೋಡ್ಬೇಕಲ್ವಾ, ಎಲ್ಲ ಮಕ್ಕಳನ್ನು ನೋಡ್ಬೇಕು.
ಸಿರಾದಿಂದ ಆಂಬುಲೆನ್ಸ್ಗೆ ಬಂದ್ವಿ ನಾವು. ಇನ್ನು ಅದು ಬೈಪಾಸ್ ಈ ಕಡೆ. ಸೋಮವಾರ ದಿವಸ ನಾವು ಬಂದ್ವಿ. ಡಾಕ್ಟ್ರು ನಾಳೆಗೆ ಬರ್ರಮ್ಮ, ರಕ್ತ ಚೆಕ್ಸ್ ಮಾಡಬೇಕು ಅಂತಂದರು. ಮಂಗಳವಾರ ದಿವಸ ಬಂದಿದ್ದಕ್ಕೆ ಮಕ್ಕಳ ಡಾಕ್ಟ್ರು ನೋಡಿ ನಮಗೆ, ಇಲ್ಲ ಮಗ ಸೀರಿಯಸ್ ಐತೆ, ತುಮಕೂರ್ಗೆ ಬರ್ದು ಕೊಡ್ತೀವಿ, ತುಮಕೂರ್ಗೆ ಹೋಗ್ರಿ ಅಂತ ಹೇಳಿದ್ರು ಅವರು. ತುಮಕೂರಿಗೆ ಹೇಳಿದ್ಕೆ ನಾವು ಹೋಗ್ತೀವಿ ಸರ್, ನಮ್ಮ ಗಂಡಸರು ಇಲ್ಲ ಜೊತೆಯಾಗಿ ಅವ್ರಿಗೆ ಕರ್ಕೊಂಬಂದು ಹೋಗ್ತೀವಿ ಅಂದಿದ್ದಕ್ಕೆ, ಇಲ್ಲಮ್ಮ ಗ್ಲುಕೋಸ್ ಬಾಟ್ಲಿ ಮುಗಿಯೋಷ್ಟೊತ್ತಿಗೂ ನೀವು ಹೋಗ್ಬೇಕು ಸಿರಾಕಿ ಅಂದರು. ಹೋಗ್ತೀವಿ ಅಂತ ಬಂದ್ವಿ. ಅವು ಆಂಬುಲೆನ್ಸ್ ಡ್ರೈವರ್ ಅಂದು ಬಂದ್ಬಿಡ್ತತೆ ಅಂತ ಇದು ಮಾಡಿದ್ಕೆ ನಮ್ಮ ಮಗ ನಾವೆಲ್ಲ ಅಲ್ಲೇ ಆಂಬುಲೆನ್ಸ್ನಾಗೆ ಬಿದ್ದು ನಮ್ಮ ಹುಡುಗಿಗೆ ಏಟಾಗಿ ಮಸ್ತಾಗಿ ರಕ್ತ ಹೋಗ್ಬಿಡ್ತು ಸರ್. ರಕ್ತದ ಬಟ್ಟೆ ಐತೆ ನೋಡ್ಕೊಳ್ರಿ ಬೇಕಾದರೆ ನೀವು. ಹಂಗಾಗಿ ತಿರ್ಗಾ ಅವರೇ ನಾವು ಗಲಾಟೆ ಮಾಡಿದ್ಕೆ ನಮ್ಮ ತಂಗಿ ಎಲ್ಲ ಅಲ್ಲೇ ಸಿರಾಗ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಹೊಲ್ಗೆ ಹಾಕ್ಸಿ ತಿರ್ಗಾ ಇನ್ನೊಂದು ಆಂಬುಲೆನ್ಸ್ಗೆ ಕಳಿಸ್ರು ಕಳಂಬಳೆದು. ಅವ್ರು ಏನು ಮಾಡ್ತಾರಂದರೆ ದೊಡ್ಡಲ್ ಮರದ್ದು ಆಂಬುಲೆನ್ಸ್ ಇದು ಮಾಡಿದ್ರು. ಅದರಾಗೆ ಒಂದು ಲೈಟು ಇಲ್ಲ ಏನಿಲ್ಲ. ಮಗ ನೋಡ್ತಾ ನೋಡ್ತಾ ಸುಸ್ತಾಗ್ದಂಗೆ ಆತು. ನಾವು ಬೆಳಕು ಹಾಕ್ರಿ ಲೈಟ್ ಹಾಕ್ರಿ ಅಂದರೆ ಲೈಟ್ ಇಲ್ಲಮ್ಮ ಹೋಗ್ಬಿಟ್ಟೈತೆ ಇಲ್ಲ ಅಂತ ನೋಡಿ ಸೂಜಿ ಹೋಗ್ಬಿಟ್ಟಿರೋದಕ್ಕೆ ನಮ್ಮ ಮಗಂದು ಗ್ಲುಕೋಸ್ ಬಾಟ್ಲಿ ನೀವು ಹೋಗ್ತಿರ್ಲಿಲ್ಲ ಸರ್. ಅದಕ್ಕೆ ನಾವು ಇಲ್ಲಿ ಬಂದಿದ್ದಕ್ಕೆ ಇಲ್ಲಿ ಸರ್ ತುಮಕೂರು ಡಾಕ್ಟ್ರು ನಮಗೆ ನೋಡಿ ಇಲ್ಲೇ ಶಿಫ್ಟ್ ಮಾಡಿ ಇದು ಮಾಡಿರೋದು. ಇಲ್ಲಿ ಇವತ್ತು ಬಂದಮೇಲೆ ನಮ್ಮ ಮಗ ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತೈತೆ. ನಾವಿಲ್ಲ ಇನ್ನೂ ಇರ್ತೀವಿ, ನಾವು ಇನ್ನು ಇಲ್ಲಿ.
ಅಲ್ಲಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಆಂಬುಲೆನ್ಸ್ ವಾಹನದಲ್ಲಿ ಬರ್ತಾ ಇರ್ತಕ್ಕಂಥದ್ರಲ್ಲಿ ಈ ಚಾಲಕನ ಅಜಾಗರೂಕತೆಯಿಂದ ವಾಹನ ಬೇರೆ ಯಾವುದೋ ಒಂದು ಜಾನುವಾರು ಅಂತ ಒಂದು ಯಾವುದೋ ಒಂದು ಹಂದಿನೋ ಏನೋ ನಾಯಿ ಅಡ್ಡ ಬಂದಾಗ ಅದನ್ನು ಜೋರಾಗಿ ಹೊಡೆದಿದ್ದಾನೆ. ಆ ಆಂಬುಲೆನ್ಸ್ ಇರ್ತಕ್ಕಂಥ ಈ ಮಗು, ಮಗುವಿನ ತಾಯಿ ಮತ್ತು ಮಗುವಿನ ಅಜ್ಜಿಗೆ ಎಲ್ಲ ಒಂದು ಸ್ವಲ್ಪ ಸಣ್ಣ ಪುಟ್ಟ ಏಟಾಗಿದೆ. ಮಗುವಿಗೆ ತಲೆಗೆ ಪೆಟ್ಟಾಗಿ ರಕ್ತಸ್ರಾವ ಆಗಿದೆ, ಸುಮಾರು ಬಟ್ಟೆ ಎಲ್ಲ ರಕ್ತ ಆಗಿದೆ. ಮತ್ತೆ ಅದೇ ಆಂಬುಲೆನ್ಸ್ ಸಿರಾ ಆಸ್ಪತ್ರೆಗೆ ವಾಪಸ್ ಹೋಗಿದೆ. ವೈದ್ಯರೇ ಅದೇ ಆಸ್ಪತ್ರೆಯಲ್ಲಿ ಹೊಲಿಗೆಯನ್ನು ಹಾಕಿದ್ದಾರೆ. ತಲೆಗೆ ಪೆಟ್ಟಾಗಿರೋದ್ರಿಂದ ಸುಮಾರು ರಕ್ತಸ್ರಾವ ಆಗಿದೆ. ಮತ್ತು ಅಲ್ಲಿ ಹಾಕಿ ಈ ಡೆಂಗು ಪ್ರಕರಣ ಇದನ್ನು ನೀವು ಅರ್ಜೆಂಟು ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ಹೋಗಬೇಕು ಅಂತ ಹೇಳಿ ಅಲ್ಲಿನ ವೈದ್ಯರು ಶಿಫಾರಸು ಮಾಡಿದ್ದಾರೆ. ಅದೇ ರೀತಿ ಆ ಆಂಬುಲೆನ್ಸು ಅಲ್ಲೇ ಬಂದಿಲ್ಲ. ಮತ್ತೆ ತುಮಕೂರಿಗೆ ಕಳ್ಳಂಬೆಳ್ಳದಿಂದ ಒಂದು ಆಂಬುಲೆನ್ಸ್ ಕರೆಸಿ ಕಳ್ಳಂಬೆಳ್ಳದಿಂದ ಆ ರೋಗಿಗಳ ಮಗುವನ್ನು ಮತ್ತು ಮಗುವಿನ ತಾಯಿ ಮತ್ತು ಅಜ್ಜಿಯನ್ನು ಕುಂಡ್ರಿಸಿ ಇಲ್ಲಿಗೆ ಬಂದಿದ್ದಾರೆ. ಆ ಆಂಬುಲೆನ್ಸು ಸುಮಾರು ದೊಡ್ಡಾಲಮರ ಹತ್ರ ಬಂದು ಮತ್ತೆ ಇನ್ನೊಂದು ಆಂಬುಲೆನ್ಸ್ಗೆ ರವಾನೆ ಮಾಡಿದ್ದಾರೆ. ಅಲ್ಲಿಂದ ಈ ತುಮಕೂರಿಗೆ ಜಿಲ್ಲಾ ಆಸ್ಪತ್ರೆಗೆ ರಾತ್ರಿ ಬಂತು. ನಾವು ಮಗುವಿಗೆ ನೋಡೋದಕ್ಕೆ ಹೋದಾಗ ರಕ್ತಸ್ರಾವ ಇನ್ನೂ ಒಂದು ಸ್ವಲ್ಪ ಆಗ್ತಿತ್ತು. ಅಲ್ಲಿ ಸಿರಾದಲ್ಲಿ ಮಗುವಿನ ಅಜ್ಜಿ ಕೇಳಿದ್ರಂತೆ, ಅವ್ರಿಗೆ ಏನು ಮಾಡೋಕ್ಕಾಗಲ್ಲಮ್ಮ, ಏನೋ ಈ ಥರ ಆಗೋಗಿದೆ, ನಾವು ಬೇರೆ ಆಂಬುಲೆನ್ಸ್ ಮಾಡಿ ನಿಮ್ಗೆ ಕಳಿಸ್ತೀವಿ, ದಯವಿಟ್ಟು ಸುಮ್ಮನಿರಿ ಅಂತ ಮಾತನ್ನು ಅಲ್ಲಿನ ವೈದ್ಯರು ಹೇಳಿದ್ದಾರೆ. ಅದೇ ರೀತಿ ಕಳ್ಳಂಬೆಳ್ಳದಿಂದ ವಾಹನವನ್ನು ಕರೆಸಿ 108 ಆಂಬುಲೆನ್ಸನ್ನು ಕರೆಸಿ ಅಲ್ಲಿ ಕಳಿಸಿದ್ದಾರೆ. ತಿರ್ಗಿ ಅದು ದೊಡ್ಡಾಲ್ಮರದಿಂದ ಇಲ್ಲಿಗೆ ಒಂದು ವಾಹನ, ಅಲ್ಲಿ ಸರಾಸರಿ 3 ವಾಹನಗಳಿಂದ ರೋಗಿಯನ್ನು ಬದಲಾವಣೆ ಮಾಡಲಾಗಿದೆ. ಈ ವ್ಯವಸ್ಥೆ ಸಂಪೂರ್ಣವಾಗಿ ಬದಲಾಗಬೇಕು. ತುಮಕೂರಿಂದ ಸಿರಾಗೆ 50 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. 50 ಕಿಲೋಮೀಟರ್ ಡಿಸ್ಟೆನ್ಸಿಗೆ ಒಂದು ವಾಹನದಲ್ಲಿ ಆಂಬುಲೆನ್ಸ್ನಲ್ಲಿ ತಂದರೆ ಮಗುವಿಗೆ ಚಿಕಿತ್ಸೆ ಕೊಡೋದಕ್ಕೂ ಒಳ್ಳೆಯದಾಗುತ್ತೆ ಮತ್ತು ಜೀವನವೂ ಸಹ ಉಳಿಯುತ್ತೆ. ಅಲ್ಲಿ ಅರ್ಧ ಅರ್ಧ ದಾರಿಯಲ್ಲೇ ಬದಲಾವಣೆ ಮಾಡಿದಾಗ ಮಗುವಿಗೆ ಪ್ರಾಣ ಹೋಗ್ತಕ್ಕಂಥ ಸಂದರ್ಭವೂ ಸಹ ಇರುತ್ತೆ. ಈ ವ್ಯವಸ್ಥೆ ಬೇರೆ ಯಾರಿಗೂ ಆಗಬಾರ್ದು ಅಂತ ಉದ್ದೇಶದಿಂದ ನಾನು ಇದನ್ನು ಸರ್ಕಾರಕ್ಕೆ, ಅಲ್ಲಿನ ಅದೇ ಕ್ಷೇತ್ರದ ಮಾನ್ಯ ಕಾನೂನು ಮಂತ್ರಿಗಳಿದ್ದಾರೆ, ಅದನ್ನು ದಯವಿಟ್ಟು ಅದನ್ನು ಪರಿಶೀಲನೆ ಮಾಡಿ ಈ ವ್ಯವಸ್ಥೆಯನ್ನು ಪೂರ್ತಿ ಹೋಗಲಾಡಿಸ್ಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ.